ಕನ್ನಡ ಸರ್, ಆಮೇಲೆ
ಮತ್ತೊಮ್ಮೆ ನಾವು ತಡ ಬಂದಿದ್ದಕ್ಕೆ ಮೊದಲು ಕ್ಷಮೆ ಇರಲಿ. ಈ ಒಂದು ಕ್ರೀಡಾಕೂಟ ಈಗ ತಾನೇ ನಮ್ಮ ಅವಿನಾಶ್ ದೀನೆಯವರು, ನಮ್ಮ ಮಾಳಿಗೆಯವರು ಮತ್ತು ನಮ್ಮ ಪಾಸ್ವಾನು ದೀನೆ ಎಲ್ಲರೂ ಸೇರಿ ಈಗ ಉದ್ಘಾಟನೆ ಆಗಿದೆ. ಕ್ರೀಡೆ ಅಂತ ಕ್ರೀಡೆದಂಗೆ ಆಡ್ರಿ ಮನೋಭಾವ ಇಟ್ಕೊಂಡು. ಕ್ರಿಕೆಟ್ ಭಾಳ ವಿಶ್ವವ್ಯಾಪಿ ಇರ್ತಕ್ಕಂಥ ಕ್ರೀಡೆ. ಇಂಥ ಕ್ರೀಡೆ ನಮ್ಮ ಭಗವಂತ ಶಿಂದೆ ಅವರು ಕಳೆದ ಎರಡು ಮೂರು ವರ್ಷಗಳಿಂದ ಭಾಳ ಒಂದು ಮೆಹನತ್ ಮಾಡಿಕೊಂಡು ಈ ಸಂಘಟನೆ ಮಾಡಬೇಕು, ಆಟ ಆಯೋಜನೆ. ಸಣ್ಣದಾಗ ಹಾರಿಸಿಲ್ಲ, ಚಿಟ್ಪಟ್ಟು ಸಣ್ಣದ ಚಿಟ್ಪಟ್ಟು ಹಾರಿಸಿಲ್ಲ ಇವರು.
ಹಿಂಗೆ ಹಿಡ್ಕೋಬೇಕು. ಯಾವ್ದ್ರ ಒಂದು ಹಿಡಿತಾವ ತೆಗೀರಿ ಎಲ್ಲ ಯಾವ್ದ್ರಾಗ ಅವರೇ ಇದು ಮಾಡ್ತಾರ.
ಯಾರು ಯಾರು ತೋರ್ಸ್ರಿ. ಹಾ.
ಹಾ, ನೀವು ನೀವು ಹಾರಿಸ್ರಿ, ಅವ್ರು ಕೇಳ್ತಾರ.
ಕಡಿ ಕಡಿ ಆಡ್ಸ. ಬೆಳ್ಳೂರು ಒಂದು ಟಾಸ್.
ನೀವು ನೋಡ್ರಿ ಹಂಗೆ.
ಹ್ಯಾಂಡ್ ಶೇಕ್ ಮಾಡ್ರಣ. ಹ್ಯಾಂಡ್ ಶೇಕ್ ಮಾಡ್ರಿ. ಹಾಂ, ರೈಟ್ ಕೊಡ್ರಿ ವಾಪಸ್. ಕ್ಯಾಪ್ಟನ್ ಎಲ್ಲರ एक ही बाल तो एक थक गए है है हमारे सर है। ಚಾರ್ ಚಾರ್.
येतो साहेब.
ಒಬ್ರು ಫ್ಯಾನ್ ಹಾಕೋಬ್ರು ಸರ್.
ಸರ್, ನಾ ಇಲ್ಲಿ ಕೊತ್ತಬಾದ್ ಬಂದೆ, ಇಲ್ಲೊಂದು ಬಂದಿದೆ.
ಬರ್ರಿ ಬಗಲಿ ಕಟ್.
ನಾನು ಜರ ಸಿಗಲ್ಲ ಮಧ್ಯಾಹ್ನ ಸರ್, ಒಂದು ಎಂಟ್ರಿ ಅದ ಇದ್ರದ್ದು ಇಂಡಸ್ಟ್ರಿದು ನಾನು ನಡೆದೆ. ಆಯ್ತು ಆಯ್ತು ಆಯ್ತು.
ಯಾಕಂದ್ರೆ ಇವು ಅಷ್ಟು ಕರೆಕ್ಟ್ ಬರಲ್ಲ.
ಬಂದೀನಿ, ಹೋಗ್ತಾ ಇದ್ದೀನಿ ನಾನು ಬೆಂಗಳೂರಲ್ಲಿಲ್ಲ.
ರಕ್ಷಣಾ ವೇದಿಕೆ ಕ್ರಿಕೆಟ್ ಟೂರ್ನಮೆಂಟ್ ಕುತ್ತಾಬಾದ್ पहला ओवर.
ಎರಡನೇ ವರ್ಷದ ಟೂರ್ನಮೆಂಟ್ ಉತ್ಸವಕ್ಕೆ ಆಗಮಿಸಿದಂಥ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಬಸವರಾಜ್ ಮಾಳ್ಗೆ ಅವರೇ, ಅದೇ ರೀತಿಯಾಗಿ ಇನ್ನೊಬ್ಬರು ಹಿರಿಯರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಬೇಲ್ದರ್ ಅವರೇ, ಇನ್ನೊಬ್ಬರು ಹಿರಿಯರಾಗಿರ್ತಕ್ಕಂಥ ಶ್ರೀಪತರಾವ್ ದೀನಿ ಅವರೇ, ಅದೇ ರೀತಿಯಾಗಿ ಹಿಂದುಳಿದ ವರ್ಗದ ಮುಖಂಡರಾಗಿರ್ತಕ್ಕಂಥ ತಾನಾಜಿ ಸಗರ್ ಅವರೇ, ಅದೇ ರೀತಿಯಾಗಿ ನಮ್ಮ ಗುನಳಿಕರ್ ಅವರೇ, ಸಾಗರ್ ಅವರೇ, ಶಿವಕುಮಾರ್ ನೀಲಿಕಟ್ಟಿ ಅವರೇ, ಅವಿನಾಶ್ ದೀನಿ ಅವರೇ, ಲಕ್ಷ್ಮೀ ದೊಡ್ಡಿ ಅವರೇ, ಅದೇ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಎಲ್ಲ ಮುಖಂಡರೇ, ಭಗತ್ ಸಿಂಗ್ ಸಿಂಧೆ ಅವರೇ, ತಾವೆಲ್ಲರೂ ಈ ಒಂದು ಕೋರೆಗಾಂವ್ ವಿಜಯೋತ್ಸವದ ನಿಮಿತ್ತವಾಗಿ ಏನು ಕಾರ್ಯಕ್ರಮ ಮಾಡ್ತಾ ಇದ್ರೆ ತಮ್ಗೆಲ್ರಿಗೂ ಶುಭಾಶಯನ್ನು ಕೋರ್ತಾ, ಈ ಕ್ರೀಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಒಂದು ಕ್ರೀಡೆ ಇದು. ಈ ಪ್ರಪಂಚದಾಗ ಏನಾದ್ರೂ ಸಾಹುಕಾರದ ಕ್ರಿಕೆಟ್ದಾಗ ಇದು ಆಟದಾಗ ಅಂದ್ರೆ ಕ್ರಿಕೆಟ್ ಅದು. ಇವತ್ತು ಕ್ರಿಕೆಟ್ ಇಡೀ ಪ್ರಪಂಚಕ್ಕೆ ಸಾಹುಕಾರ ಇರ್ತಕ್ಕಂಥ ಆಟ. ಇವತ್ತು ಆಟ ಆಡಿಸ್ತಾ ಇದ್ರಿ, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳ ಪ್ರತಿಭೆಯನ್ನು ಹೆಚ್ಚಿಸ್ತಾ ಇದ್ದೀರಿ. ತಮಗೆಲ್ರಿಗೂ ಭೀಮಾ ಕೋರೆಗಾಂವ ವಿಜಯೋತ್ಸವ ಸಂದರ್ಭದ ಶುಭಾಶಯನ್ನು ಕೋರ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ರಿಗೂ ಒಂದಿವ್ಸ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಎಂಟ್ನೂರ ಎಂಟನೇ ಭೀಮಾ ಕೋರೆಗಾಂವ್ ಉತ್ಸವ ನಿಮಿತ್ತ ಅಂಗವಾಗಿ ಟೆನ್ನಿಸ್ ಕಿರಣ ಟೆನ್ನಿಸ್ ಕ್ರಿಕೆಟ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಹಿರಿಯರಾದ ಬಸವರಾಜ್ ಮಾಳ್ಗೆ ಸರ್, ಅನಿಲ್ ಬೆಲ್ದಾವರ್ ಬೆಲ್ದಾರ್ ಸರ್, ಪಾಸ್ವಾನ್ ಸರ್, ಎಲ್ಲ ನಮ್ಮ ಹಿರಿಯರ ಬಂತಕ್ಕಂಥ ಎಲ್ಲರಿಗ ಕ್ರಿಕೆಟ್ ಒಂದೇ ಕ್ರಿಕೆಟ್ ಒಂದೇ ರಾಮನಗರ್ ಮನೋರಂಜನೆ ಅದ್ರಾಗ ಹಾಗೂ ಎಕ್ಸರ್ಸೈಸ್ ಮತ್ತು ಕಾನ್ಫಿಡೆನ್ಸ್, ಮೂರು ಒಂದು ಆಟ ಮೂರು ಇದು ಕೊಡ್ತದೆ. ಕಾನ್ಫಿಡೆನ್ಸ್, ಮನೋರಂಜನ್, ಎಕ್ಸರ್ಸೈಸ್ ಮೂರು ಆಯ್ತದ ಅಂತ. ಈ ಹಿಂಗೆ ಮುಂದಿನ ವರ್ಷ ಬಿ ಚಲೋ ಟೂರ್ನಮೆಂಟ್ ಆಗ್ಬೇಕಂತ ನಾ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್.
ನಾವು ಕ್ರಿಕೆಟ್ ನೋಡ್ಲಕ್ ಕುಂತಿದ್ವಿ ಮಾತಾಡೋಕ್ಕಿಂತ ಹೆಚ್ಚಿಗೆ. ಆದರೂ ಸಹಿತ ನಮ್ಮ ಎಲ್ಲ ಬಂಧುಗಳು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಭೀಮಾ ಕೋರೆಗಾಂವನ ಉತ್ಸವದ ಅಂಗವಾಗಿ ಕ್ರಿಕೆಟ್, ಗ್ರಾಮೀಣ ಭಾಗದ ಕ್ರಿಕೆಟನ್ನು, ಕ್ರಿಕೆಟ್ ಟೂರ್ನಮೆಂಟನ್ನು ಹಮ್ಮಿಕೊಂಡಿರ್ತಕ್ಕ ತಿಳಿಸ್ತೀನಿ. ಇದು ಇತ್ತೀಚಿನ ದಿನಗಳಲ್ಲಿ ಕ್ರಿಕೆಟ್ ಇವನ್ ಅಮೆರಿಕ ಸಹಿತ ಆಟ ಆಡ್ಲಿಕ್ಕೆ ಪ್ರಾರಂಭ ಮಾಡ್ಯದ. ಆಮೇಲೆ ಗಲ್ಫ್ ಕಂಟ್ರಿದಾಗ ಕೆಲವೊಂದು ಕಂಟ್ರಿಗಳು ಸಹಿತ ಕ್ರಿಕೆಟ್ ಆಡ್ಲಿಕ್ಕೆ, ಮೊದಲು ಹತ್ತು ಹನ್ನೊಂದು ಕಂಟ್ರಿನೇ ಆಡ್ತಿತ್ತು ನಾವು ನೋಡ್ಬೇಕಾದ್ರೆ. ಅದು ಇವಾಗ ಹೆಚ್ಚೆಚ್ಚು ಕ್ರಿಕೆಟ್ ಆಡ್ತಾ ಇದ್ದಾರೆ. ಆದ್ರೆ ಇವತ್ತು ಕ್ರಿಕೆಟ್ ಮನೆ ಮನೆ ಮಾತಾಗ್ತಾ ಇದೆ. ಅದು ಭಾರತ ದೇಶದಲ್ಲಂತೂ ಮನೆ ಮನೆ ಮಾತಾಗಿದೆ ಅಂತಕ್ಕಂಥದ್ದು. ಯಾವುದೇ ಜಾತಿ, ಧರ್ಮ ಅಥವಾ ಬೇರೆ ಯಾವುದೇ ವಿಚಾರ ಇಲ್ದೇನೆ ಇದು ಮನೆ ಮನೆ ಮಾತಾಗಿದೆ. ಮತ್ತು ಒಂದೊಂದ್ಸಲ ಪಾಕಿಸ್ತಾನ ಇಂಡಿಯಾ ಇದ್ದರಂತೂ ಅಗೋಚಿತ್ ಬಂದಿರ್ತದೆ ಬೀದರ್ದಾಗ, ಯಾರು ಏನಾದ್ರು ಓಡಾಡೋದೇ ಇಲ್ಲ, ಬಣ ಕ್ರಿಕೆಟೇ ನೋಡ್ತಿರ್ತಾರೆ. ನಾವು ಅದ್ರಾಗ ಪಾರ್ಟ್ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದ. ಸೊ ಮೊದಲೆಲ್ಲ ಭಾಳ ನೋಡ್ತಿದ್ದೇವೆ ನಾವು, ನೀವು ಆಫೀಸ್ಗೆ ಲೀವ್ ಹಾಕಕ್ಕೆ ವರ್ಲ್ಡ್ ಕಪ್ ನೋಡ್ತೇವೆ. ಈಗೇನ ಅಷ್ಟು ಕ್ರೇಜ್ ಉಳ್ದಿಲ್ಲ. ಆದ್ರೂ ನಮ್ಮವ್ರು ಮಾಡ್ಲತ್ತಾರ ಅಂದ್ರೆ ನೋಡೋಣ ಅಂತ ಬಂದಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕಂತ. ಆದ್ರ ಕರ್ನಾಟಕ ಭಾರತ ದೇಶದ ಈ ಕ್ರಿಕೆಟ್ ಇತಿಹಾಸ ನೋಡಿದ್ರೆ ನಿಮ್ಗೆ ಗೊತ್ತಿರಬೇಕು. ಫಸ್ಟ್ ಸಾವಿರದ ಒಂಬೈನೂರ ಎಂಬತ್ಮೂರಲ್ಲಿ ವರ್ಲ್ಡ್ ಕಪ್ ತಂದಿರತಕ್ಕಂಥ ಕಪಿಲ್ ದೇವ್ ಅವರು ದಲಿತ ಸಮುದಾಯಕ್ಕೆ ಸೇರಿದಿರ್ತಕ್ಕಂಥವ್ರು. ಹೆಸರು ಮತ್ತೊಂದ್ ಸರ್ತಿ ಶುಭಾಶಯಗಳನ್ನು ತಿಳಿಸ್ತೀನಿ. ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಇದನ್ನ ನೋಡ್ಲಿಕ್ಕೆ ಕಾತರರಾಗಿದ್ದಾರೆ. ನಾನು ಹೆಚ್ಚಿಗೆ ಇತಿಹಾಸ ಕೆದಕ್ಲಿಕ್ಕೆ ಹೋಗಲ್ಲ. ಆದರೂ ಸಹಿತ ನಮ್ಮ ತಾನಾಜಿಯವರು ಅಂದಾಗ ಮುಂದೆ ಬರ್ತಕ್ಕಂಥ ಹೆಚ್ಚು ಹೆಚ್ಚು ಪ್ರಚಾರ ಪ್ರಚಾರ ಆಗಿ ಹೆಚ್ಚು ಹೆಚ್ಚು ಚಲೋ ಆಗ್ಲಿ ಅಂತಕ್ಕಂಥ, ಚಲೋ ಆಟ ನಡೀಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ.
ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡುತ್ತಿದ್ದಾರೆ. ಅವರಿಗೆ ನನ್ನ ಪರವಾಗಿ ಹಾಗೂ ನಮ್ಮದ ಟೀಮ್ ಪರವಾಗಿ ಧನ್ಯವಾದ ಕೋರುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
क्रिकेट टूर्नामेंट के बाद और अविनाश डोने राज्य अध्यक्षರು और भगत एच शिंदे जिलाध्यक्षರು और राजू स्वामी की तरफ से टूर्नामेंट बहुत बेहतरीन तीन चार सालों से खेला जा रहा है और इसी के साथ ओवर में बाउंड्री लगते हुए बेहतरीन टूर्नामेंट कराया जा रहा है राजू स्वामी और भगत शिंदे की तरफ से।